ರಾಜ್ಯ ಸರ್ಕಾರ ಯಾರ್ಯಾರ ಮೇಲೆ ಏನೇನು ಮಾಡಬೇಕು? ಈಗ ಯಡಿಯೂರಪ್ಪನ ಮೇಲೆ ಪೋಕ್ಸೋ ಕೇಸ್ ಇದೆ, ನಡೀತಾ ಇಲ್ವಾ? ಈಗ ಅವರು ಜೈಲಿಗೆ ಹೋಗಿ ಬರಲಿಲ್ವಾ? ಯಡಿಯೂರಪ್ಪನ ಜೈಲಿಗೆ ಹೋಗಿ ಬಂದಮೇಲೆ ತಾನಾಗಿದ್ದು. ಹಾಂ, ಅದೇ ಹಾಗೆ ಅವರು ಜೈಲಿಗೆ ಹೋಗಿ ಬಂದಿದ್ದಾರಲ್ವಾ?
ಹೌದು.
ಎಲ್ಲ ಎದುರು ನಡೆದಿದೆ. ಬಟ್ ಏನಂದರೆ ಸಣ್ಣ ಸಣ್ಣ ಕೇಸನ್ನು ದೊಡ್ಡದು ಮಾಡೋದು, ಇವ್ರಿಗೆ ಯಾವುದು ಸಿಗಲ್ಲಲ್ಲ.
ತೀರ್ಥಹಳ್ಳಿ ಶಾಸಕ ಆರ್ಗ ಜ್ಞಾನದ ಹೆಸರು ಬಿಟ್ಕಾಯಿನ್ ಪ್ರಕರಣದಲ್ಲಿ ಬರ್ತಾ ಇದೆ.
ಹ್ಞೂ
ಅದ್ರ ಬಗ್ಗೆ ನೀವು ಶಾಸಕರಾಗಿ ವಿರೋಧ ಪಕ್ಷ ಇದನ್ನ ಏನು ಹ್ಯಾಕ್ ಇದು ಮಾಡ್ತೀರಾ ಅಂತ?
ನೋಡಿ, ಈಗಾಗಲೇ ಯಾವ್ಯಾವ ತನಿಖೆ ಮಾಡಬೇಕು, ಯಾರ್ಯಾರ ಮೇಲೆ ಮಾಡಬೇಕು ಅನ್ನೋದು ಈಗೆಲ್ಲ ಕೆಲವಾಗಿದೆ. ಉದ್ದೇಶಪೂರ್ವಕವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಮುಡಾ ಕೇಸಲ್ಲಿ ಬೇಕಂತ ಇವತ್ತು ಬಿ ಜೆ ಪಿಯವರು ಇದನ್ನು ತಂದಿದ್ದಾರೆ. ಸುಮ್ಮನೆ ಅದ್ರ ಬಗ್ಗೆ ಇವರು ದಿನನಿತ್ಯ ಮಾತಾಡೋದು, ಬೈಯೋದು, ಅವ್ರ ಬಗ್ಗೆ ಅಪಪ್ರಚಾರ ಮಾಡೋ ಕೆಲಸನ ನಮ್ಮ ಪಕ್ಷಕ್ಕೆ ಡ್ಯಾಮೇಜ್ ತರೋ ಕೆಲಸ ಮಾಡಿದ್ದಾರೆ. ಇದರಲ್ಲಿ ಯಾವುದು ಇದಿಲ್ಲ, ಅವ್ರದ್ದು ಬಂದರೆ ಬಿಡೋದಿಲ್ಲ. ಏನು ಜ್ಞಾನೇಂದ್ರ ಸುಮ್ಮನೆ ಬಿಡೋಕ್ಕಾಗತ್ತಾ? ಹಾಂ, ಜ್ಞಾನೇಂದ್ರ ಕೇಸು ತಗೊಂಡ್ರು ಬ ಅದು ಎತ್ತಿದ್ರೆ ಮತ್ತೆ ತಗೊಳ್ತೀವಿ ನಾವು. ಯಾಕಂದರೆ ಜ್ಞಾನೇಂದ್ರ ಹೇಳಲ್ವಾ, ಸ ಕಾಂಗ್ರೆಸ್ ಪಕ್ಷ ಭ್ರಷ್ಟಾಚಾರ ಇದ್ದಾರೆ, ಸಿದ್ದರಾಮಯ್ಯ ರಾಜೀನಾಮೆ ಕೊಡಲ್ಲ ಅಂತ ಹೇಳಿದಿರಲ್ಲ. ಈ ಬೀಟ್ ಕಾಯಿನಲ್ಲಿ ಅವ್ರ ಹೆಸರು ಬಂದರೆ ಅದನ್ನು ನಾವು ತನಿಖೆ ಮಾಡ್ತೀವಿ. ಆವಾಗ ಯಾರು ರಾಜೀನಾಮೆ ಕೊಡ್ಬೇಕು ಏನನ್ನೋದು ಗೊತ್ತಾಗುತ್ತೆ, ಜನರಿಗೆ ಗೊತ್ತಾಗಬೇಕಲ್ಲ. ಹಾಂ, ಇವರು ಇವರಲ್ಲಿ ಇವ್ರ ಸರ್ಕಾರ ಇದ್ದಾಗ ಭಾಳ ಭ್ರಷ್ಟಾಚಾರ ಮಾಡಿದವರು ಇದ್ದಾರೆ. ಇದು ರಾಜ್ಯದ ದ್ವೇಷ ರಾಜಕಾರಣ ಮಾಡಕ್ಕೆ ಕೊಟ್ರೆ ಮಾಡಲೇಬೇಕಾಗತ್ತೆ ಎಲ್ಲರೂ ಅಲ್ವಾ? ಅದರಿಂದ ಇವೆಲ್ಲ ತನಿಖೆ ಮಾಡ್ತಾ ಇದ್ದಾರೆ, ಈಗೆಲ್ಲ ಕೊಡ್ತಾ ಇದ್ದಾರೆ ಒಂದೊಂದೇ ಒಂದೊಂದೇ. ಈಗ ಮುನಿರತ್ನ ಸಿಕ್ಕಿಬಿದ್ದ ಅಲ್ವಾ? ಹಾಗೆ ಬಹಳಷ್ಟು ಹಗರಣಗಳು ಬರ್ತವೆ. ಅವನು ನೋಡಿ, ಅವನಂತ ನೀಚ ಯಾರು ಇಲ್ಲ ಮುನಿರತ್ನ. ಏಡ್ಸ್ ರೋಗಿ ತಗೊಬಂದು ಸ್ವಿಚ್ ಮದ್ದು ಕೊಟ್ಟು ಸಾಯಿಸ್ತೀನಿ ಅಂತ ಹೊರಟ್ರೆ ಅಂದ್ರೆ ಅವನು ಗುಂಡಿಟ್ಟು ಹೊಡಿಬೇಕು, ಅವನು ಬಿಡಬಾರ್ದು. ಅವನು ಅವನು ಫಸ್ಟ್ ಗುಂಡಿಟ್ಟು ಹೊಡೆದ್ರೆ ಸಾಯಿಸ್ಬೇಕು ಅವನು. ಇಂಥ ಕೆಟ್ಟ ಹುಳಗಳು ಇದೆ ರಾಜ್ಯದಲ್ಲಿ, ರಾಜಕಾರಣದಲ್ಲಿ ಇರಬಾರ್ದು ಅಂತ ನನಗನ್ನಿಸ್ತದೆ. ಇಷ್ಟು ಕೆಟ್ಟ ಮನಸ್ಥಿತಿಯಲ್ಲಿ ಇರುವವರು ಇರಬಾರ್ದು ಅನ್ನೋ ಉದ್ದೇಶ. ಹಾಗಾಗಿ ರಾಜ್ಯ ಸರ್ಕಾರ ಯಾರ್ಯಾರ ಮೇಲೆ ಏನೇನು ಮಾಡಬೇಕು, ಈಗ ಯಡಿಯೂರಪ್ಪನ ಮೇಲೆ ಪೋಕ್ಸೋ ಕೇಸ್ ಇದೆ, ನಡೀತಾ ಇಲ್ವಾ? ಈಗ ಅವರು ಜೈಲಿಗೆ ಹೋಗಿ ಬರಲಿಲ್ವಾ? ಯಡಿಯೂರಪ್ಪನ ಜೈಲಿಗೆ ಹೋಗಿ ಬಂದಮೇಲೆ ತಾನಾಗಿದ್ದು. ಹಾಂ, ಅದೇ ಹಾಗೆ ಅವರು ಜೈಲಿಗೆ ಹೋಗಿ ಬಂದಿದ್ದಾರಲ್ವಾ?
ಹೌದು.
ಎಲ್ಲ ಎದುರು ನಡೆದಿದೆ. ಬಟ್ ಏನಂದರೆ ಸಣ್ಣ ಸಣ್ಣ ಕೇಸನ್ನು ದೊಡ್ಡದು ಮಾಡೋದು, ಇವ್ರಿಗೆ ಯಾವುದು ಸಿಗಲ್ಲಲ್ಲ. ನೂರ ಮೂವತ್ತಾರು ಸೀಟ್ ಯಾವಾಗ ನಾವು ಬಂದಿದ್ದೀವಿ, ಅವ್ರಿಗೆ ತಡ್ಕೊಳಕ್ಕಾಗ್ತಾ ಇಲ್ಲ, ಇಲ್ಲ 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 ಅಂತ ಒದ್ದಾಡ್ತಾ ಇದ್ದಾರೆ. ಇದರಿಂದ ಅವ್ರ ಮನಸ್ಥಿತಿ ಇದಾಗ್ಬಿಟ್ಟಿದೆ. ಹಾಗಾಗಿ ಏನಾದರೂ ಮಾಡಿ ಹಗರಣ ಮಾಡಿ ಸಿಕ್ಸ್ಬೇಕು, ಮುಂದೆ ಸರ್ಕಾರ ಏನೋ ಮಾಡಬೇಕು, ಬೀಳಿಸ್ಬೇಕು ಅಂತ ಹೇಳ್ತಾರೆ. ಅವ್ರ ಕನಸಲ್ಲೂ ಬೀಳ್ಸೋಕ್ಕಾಗಲ್ಲ. ಯಾಕಂದ್ರೆ ನೂರ ಮೂವತ್ತಾರು ಜನ ನಾವು ಸ್ಟ್ರಾಂಗ್ ಆಗಿದ್ದೀವಿ, ನಾವು ಒಳ್ಳೆ ರೀತಿಯಲ್ಲಿ ಇದ್ದೀವಿ, ಯಾವ ಸರ್ಕಾರವನ್ನು ಬೀಳಿಸ್ಲಿಕ್ಕೆ ಸಾಧ್ಯನೇ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.